Video ನೋಡಲು ಬಂದಿರುವ ಕನ್ನಡದ ಜನತೆಗೆ ನಮಸ್ತೆ. ನಿಮ್ಮ ಪ್ರೀತಿಯ ಕನ್ನಡಿಗನಿಗೆ ಸದಾ ನಿಮ್ಮ ಬೆಂಬಲವಿರಲಿ. ವಿಡಿಯೋ ಕೊನೆವರೆಗೂ ನೋಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ತಪ್ಪದೆ. ಜೈ ಹಿಂದ್ ದೋಸ್ತ, welcome to my new vlog. So ಈ ವ್ಲಾಗ್ ಸ್ಪೆಷಲ್ ಏನಪ್ಪ ಅಂದ್ರೆ, ಮೊದಲಿಗೆ ಎಲ್ಲರಿಗೂ ಸಮಸ್ತ ಭಾರತದ ಜನತೆಗೆ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು. Eid Mubarak to everyone. So ಇವತ್ತು ರಂಜಾನ್ ಹಬ್ಬ ಇತ್ತಲ್ರಿ, ಅದಕ್ಕೆ ಬೆಳಿಗ್ಗೆ ಎದ್ದ ತಕ್ಷಣ ಪಟ ಪಟ ಮನ್ಯಾನ ಕೆಲಸ ಎಲ್ಲ ಮುಗಿಸ್ಕೊಂಡು ಜಳಕ ಅದು ಮಾಡಿ ರೆಡಿಯಾಗಿ ಟೈಮ್ ಆಗಿತ್ತು ರೀ. ರಂಜಾನ್ ನಮಾಜ್ ಮಾಡಕ್ಕೆ ಹೋಗೋದು, ನಮಾಜ್ ಮಾಡಕ್ಕೆ ಸಾಮೂಹಿಕ ನಮಾಜ್ ಮಾಡಕ್ಕೆ ಹೋಗ್ತೀವಿ ಒಂದು ಈದ್ಗಾ ಮಸೀದ್ಗೆ ನವನೂರೊಳಗೆ. ಅದಕ್ಕೆ ಮನ್ಯಾಗ ಜಳಕ ಅದು ಮಾಡಿ ರೆಡಿ ಆಗಿದ್ದೆ ಪಟ ಪಟ. ಟೈಮ್ ಒಂದು ಭಾಳ ಆಗಿತ್ತು, ನಮಾಜ್ ಟೈಮ್ ಆಗಿತ್ತು ಆಲ್ರೆಡಿ. ಅದಕ್ಕೆ ಸ್ವಲ್ಪ ಜಲ್ದಿ ಜಲ್ದಿ ಒಳಗಿದ್ದೆ, ಹೊಸ ಅರ್ವಿ ತಂದಿದ್ದೆ, ರೆಡಿ ಆಗ್ತಿದ್ದೆ. ರಂಜಾನ್ ಹಬ್ಬದ ಏನು ಸ್ಪೆಷಲ್ ಐತೆ ಅನ್ನೋದು ಮುಂದೆ ಹೇಳ್ತೀನಿ, ವಿಡಿಯೋ ಪೂರ್ತಿ ಎಂಡ್ವರೆಗೂ ನೋಡಿರಿ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left.
So finally ಈ ಥರ ರೆಡಿ ಆದೆ. ಇದು ನಮ್ಮ ದೋಸ್ತನ ಗಾಡಿ ಇಸ್ಕೊಂಬಂದಿದ್ದೆ, ರೆಡಿ ಆಗಿ ಕಿಶಿಂದ ಗಾಡಿ ತೊಗೊಂಡು ಹೊಂಟೆ. ಪ್ರತಿ ಸಾರಿ ನಮ್ಮ ದೋಸ್ತನ ಜೊತೆ ಹೋಗ್ತಿದ್ದೆ ನಾನು ನಮಾಜ್ ಮಾಡಕ್ಕೆ. ಈದ್ಗಾ ಮಸೀದ್ ನವನೂರಾಗ ಐತ್ರಿ, ನಮ್ಮ ಊರಿಂತ್ರ ಕರೆಕ್ಟ್ ಒಂದು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಈದ್ಗಾ ಮಸೀದ್. ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡ್ತಾರೆ ರಂಜಾನ್ ಹಬ್ಬದ ದಿನ ಮತ್ತು ಬಕ್ರೀದ್, ಇದೇ ಥರ ಇಸ್ಲಾಂ ಧರ್ಮದ ಪ್ರಮುಖ ಹಬ್ಬಗಳನ್ನ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡ್ತಾರೆ. ಸೊ ಈ ಥರ ರಂಜಾನ್ ಹಬ್ಬದ ಸ್ಪೆಷಲ್ ಏನಪ್ಪ ಅಂತಂದ್ರೆ, ಇದು ಮುಸ್ಲಿಂ ಧರ್ಮದೊಳಗೆ ಬರುವಂಥ ಒಂದು ಪವಿತ್ರವಾದ ತಿಂಗಳು. ಒಂದು ತಿಂಗಳ ಕಾಲ ಕಾಲ ಉಪವಾಸ ಇರ್ತಾರೆ ಜನ ಎಲ್ಲರೂ. ಉಪವಾಸ ಇದ್ದ ಕಿಶಿಂದ ಅದು ಉಪವಾಸ ರೀಸನ್ ಏನಪ್ಪ ಅಂದ್ರೆ ತ್ಯಾಗ ಮತ್ತು ದಾನ ಧರ್ಮದ ಪ್ರತೀಕವಾಗಿ ಒಂದು ತಿಂಗಳ ಕಾಲ ಉಪವಾಸ ಇರ್ತಾರೆ ಎಲ್ಲರೂ, ಹೆಣ್ಣು ಗಂಡು ಎಲ್ಲರೂ, ಹಿರಿಯರು ಮತ್ತು ಕಿರಿಯರು ಅನ್ನೋದೇ ಯಾವುದೇ ಭೇದ ಭಾವ ಇಲ್ಲದೆ ಉಪವಾಸ ಇದ್ದು ಅಲ್ಲನ ಜಪಿಸ್ತಾರೆ. ಸೊ ಇವತ್ತು ಯಾವುದೇ ರೀತಿ ಭೇದ ಭಾವ ತಾರತಮ್ಯವಿಲ್ಲದೆ ಅಲ್ಲನನ್ನು ನೆನೆಸುತ್ತಾ ಪ್ರಾರ್ಥನೆ ಮಾಡ್ಕೋತಾ ಮೂವತ್ತು ದಿನಗಳ ಕಾಲ ಉಪವಾಸ ಮಾಡಿದ ನಂತರ, ಸೊ ಇದು ನಮ್ಮ ಇಸ್ಲಾಂ ಧರ್ಮದಲ್ಲಿ ಬರುವಂಥ ಪ್ರಮುಖ ಐದು ಕರ್ಮಗಳಲ್ಲಿ ಇದು ಕೂಡ ಒಂದು.
ರೋಜಾ ಅಂತ ಕರಿತೀವಿ ನಾವು. ಮೂವತ್ತು ದಿನಗಳ ಕಾಲ ರೋಜಾ ಮಾಡ್ತಾರೆ. ರೋಜಾ ಮಾಡಿದ್ರೆ ಎಷ್ಟೋ ಫಲಗಳು ಈಡೇರ್ತವೆ ಅನ್ನೋದು ನಂಬಿಕೆ. ಸೊ ಇವತ್ತು Eid Mubarak ಇತ್ತಲ್ಲ, ಎಲ್ಲರೂ ಜುಬ್ಬ ಹಾಕೋದು ಕುರ್ತಾ ಹಾಕೋದು ಸ್ಪೆಷಲ್ ರೀ. ಬಟ್ ನನಗೆ ಹಾಕೊಂಡು ರೂಢ ಇದ್ದಿದ್ದಿಲ್ಲ, ಅದು ನಾರ್ಮಲಾಗಿ ಇದು ಎಲ್ಲರೂ ಅದೇ ಥರ ಡ್ರೆಸ್ ಹಾಕೊಂಡಿರ್ತಾರೆ. ನಾನು ಹೊಂಟಿದ್ದೆ, ನಮ್ಮ ದೋಸ್ತರೆಲ್ಲ ಹೋಗಿದ್ರು ಆಲ್ರೆಡಿ. ಸೊ ರಂಜಾನ್ ಹಬ್ಬಕ್ಕಿದೆ ಈದ್ಗಾ ಮಸೀದ್ ನೋಡ್ರಿ. ಈ ಸೈಡ್ ಇಲ್ಲಿ ಏನು ಸ್ಪೆಷಲ್ ಐತಪ್ಪ ಅಂತಂದ್ರೆ ಈಚೆ ಕಡೆ ಸರ್ವ ಧರ್ಮದ ಭಾವೈಕ್ಯತೆ ಮೂಡಿಸುವಂಥದ್ದು ರೀ. ಈ ಸೈಡ್ ಕಾಣತೈತಲ್ರಿ, ಇದು ಹಿಂದೂ ರುದ್ರಭೂಮಿ, ಶವ ಸಂಸ್ಕಾರ ಮಾಡೋದು ಹಿಂದೂ ಜನಾಂಗದವ್ರದ್ದು ರೀ. ಈಚೆ ಕಡೆ ಈ ಸೈಡ್ ಇರೋದು ಮುಸ್ಲಿಂ ಜನಾಂಗದ್ದು. ಸೊ ಗಾಡಿ ಪಾರ್ಕ್ ಮಾಡತ್ತಿದ್ದೆ, ಪೊಲೀಸರು ಇಲ್ಲಿ ಮಾಡಬೇಡ ಅಂತಂದ್ರೆ, ಯಾಕಂದ್ರೆ ಇಲ್ಲಿ ಮಿನಿಸ್ಟರ್ ಗಾಡಿ ಅವ್ರು ಸ್ಟಾಪ್ ಮಾಡ್ತಾರೆ ಅಂತ ಹೇಳಿದ್ರು. ಅದಕ್ಕೆ ಮತ್ತೆ ಗಾಡಿ ತೊಗೊಂಡ್ ಕಿಶಿಂದ ಬೇರೆ ಕಡೆ ಪಾರ್ಕ್ ಮಾಡಕ್ಕಂತ ಬಂದೆ. ಈ ಕಾರ್ ಗಾಡಿಗೆ ಪಾರ್ಕ್ ಮಾಡತ್ತೀರಿ, ಇವಾಗ ಬರತ್ತಿರು ಜನ ಎಲ್ಲರೂ ನೋಡ್ರಿ. ಈ ಥರ ರೆಡಿಯಾಗಿ ಬರತ್ತಿರು. ಇದೇ ಈದ್ಗಾ ಇರೋದು, ಈದ್ಗಾ ಮೈದಾನ ಇದೆ ರೀ. ಒಳಗೆ ಡಿಕ್ಕಿ ಒಳಗೆ ಚಸ್ಮಾ ಸ್ವಲ್ಪ ಟೋಪಿ ಅದು ಇಟ್ಟಿದ್ದೆ, ಚಸ್ಮಾ ಅಲ್ಲೇ ಒಳಗೆ ಇಟ್ಟು ಕಿಶಿಂದ ಡಿಕ್ಕಿ ಲಾಕ್ ಮಾಡಿದೆ. ಡಿಕ್ಕಿ ಲಾಕ್ ಮಾಡಿ ಒಳಗಡೆ ಹೊಂಟೆ. ಇದಾವೆ ನೋಡ್ರಿ ಮುಸ್ಲಿಂ ಸಮುದಾಯದ ಕಬ್ರಿಸ್ತಾನ. ಮತ್ತು ಇಲ್ಲೇ ಸಾಮೂಹಿಕ ಪ್ರಾರ್ಥನೆ ಪ್ರತಿ ವರ್ಷ ನಾ ಇಲ್ಲೇ ಬರ್ತೀನಿ ರಂಜಾನ್ ಹಬ್ಬಕ್ಕೆ, ಬಕ್ರೀದ್ ಹಬ್ಬಕ್ಕೆ ಮತ್ತು ಇನ್ನು ಕೆಲವೊಂದಿಷ್ಟು ಬರುವಂಥ ಹಬ್ಬಗಳಿಗೆ. ಆಲ್ರೆಡಿ ಇವಾಗ ಬರತ್ತಿರು ಜನ. ಸೊ ನಮ್ಮ ನಮಾಜ್ ಇಸ್ಲಾಂ ಧರ್ಮದ ನಮಾಜ್ ಏನಪ್ಪ ಅಂದ್ರೆ ಸ್ಪೆಷಲ್ ಅಂದ್ರೆ ಯಾವುದೇ ಕಾಲ ಆಗಲಿ ಯಾವುದೇ ಜಾಗ ಆಗಲಿ, ಸೊ ಮೊದಲಿಗೆ ನಮಾಜ್ ಅನ್ನೋದು ಮುಖ್ಯವಾಗಿರುತ್ತದೆ. ಅಲ್ಲನಿಗೆ
के लिए मग़फ़िरत की दुआ की दरख्वास्त। एक अहम गुजारिश पेश खिदमत है। रुए ज़मीन पर कुल मिला के जो मेरे पास ऐलान जो।
ರಂಜಾನ್ ಹಬ್ಬದ ಪ್ರಯುಕ್ತವಾಗಿ ಮುಸ್ಲಿಂ ಜನಾಂಗದವರಿಗೆ ಶುಭಾಶಯ ಕೋರೋದಕ್ಕೆ ಮಾನ್ಯ ಶಾಸಕರಾದ ಬಾಗಲಕೋಟೆ ಮತಕ್ಷೇತ್ರದ ಎಚ್ ವೈ ಮೇಟಿ ಸಾಹೇಬರು ಆಗಮಿಸಿದ್ರಿ. ಇಲ್ಲಿ ಹೊಂಟಾರ ನೋಡಿ ಅವ್ರದ್ದು ಕಾರ್ ಗಾಡಿ. ಅವರು ಇಲ್ಲಿ ಅಲ್ಲಿ ಮುಂದ್ಗಡೆ ಐತ್ರಿ ಮೇನ್, ಅಲ್ಲಿ ಇಸ್ಲಾಂ ಧರ್ಮದ ಪ್ರಮುಖ ಗುರುಗಳು ಅಲ್ಲಿ ಅವರು ನಮಾಜ್ ಮಾಡ್ತಿದ್ದಾರೆ. ನಾವು ಇಲ್ಲಿ ಕುಂತಿದ್ವಿ ನೆಲದ ಮೇಲೆ. ಅದೇ ಆವಾಗಲೇ ಹೇಳಿದೆ ಅಲ್ರಿ, ನಮಾಜ್ ಮಾಡೋದಕ್ಕೆ ಯಾವುದೇ ಸ್ಥಳ ಮತ್ತು ಟೈಮ್ ಅನ್ನೋದು ನಿಗದಿ ಇರೋಲ್ಲ. ನಮಾಜ್ ಮಾಡೋದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ ನಮ್ಮ ಇಸ್ಲಾಂ ಧರ್ಮದೊಳಗೆ. ಸೊ ನಾವು ಕುಂತಿದ್ವಿ, ಟೈಮ್ ಆಗಿತ್ತು, ನಮಾಜ್ ಮಾಡಿದ್ವಿ. ನಮಾಜ್ ಸಾಮೂಹಿಕ ನಮಾಜ್ ಮುಗಿದ ತಕ್ಷಣ ಎಲ್ಲರೂ ಎದ್ರು. ಎಲ್ಲರೂ ಎದ್ದ ತಕ್ಷಣ ಇದು ನಮಾಜ್ ಮುಗಿದ ತಕ್ಷಣ ಈ ಒಬ್ರಿಗೊಬ್ರು ಅಪ್ಪಿಕೊಂಡು ಶುಭಾಶಯ ಕೋರೋದ್ರಿ Eid Mubarak ಅಂತೇಳಿ. ನಾವು ಅದೇ ಥರ ನಮ್ಮ ಫ್ರೆಂಡ್ಸಿಗೆ ಮತ್ತು ನಮ್ಮ ರಿಲೇಟಿವ್ಸ್ಗೆ ಎಲ್ಲರಿಗೂ ಶುಭಾಶಯಗಳು ಕೋರಿ ನಮಾಜ್ ಮುಗಿಸ್ಕೊಂಟೇವಿ ನಾವು ನಮ್ಮ ದೋಸ್ತರು ಕೂಡಿ.
ಯಾರು ಕೈ ನ್ಯಾಯ ಮಾಡ್ಲಾರ್ದ ಜರ್ಕೊಂಡ್ ನಾವು
ಮೊದಲ ತಲೆ ಹಾಪ್ ಆಗೈತಿ, ಚಾರ್ಜ್ ಕಮ್ಮಿ ಆಗಿದ್ದಕ್ಕೆ ಒಂದ್ ಕಡ್ಡಿ ಓದೋದಕ್ಕೆ. ಯಾವ ನವನಗರ ಬಾಗಲಕೋಟೆ ಸುತ್ತಮುತ್ತ ಇರೋ ಜನ ಎಲ್ಲರೂ ಇಲ್ಲೇ ಬಂದಿರ್ತಾರೆ ನಮಾಜ್ ಮಾಡಕ್ಕೆ ಸಾಮೂಹಿಕ ಪ್ರಾರ್ಥನೆಗೆ. ಸಾಮೂಹಿಕ ಪ್ರಾರ್ಥನೆ ಮುಗಿಸ್ಕೊಂಡು ಹೊಂಟಿದ್ರು. ಆ ಸೈಡ್ ಗದ್ಲಿತ್ತು. ಈಗ ನಮ್ಮ ಮನ್ಯಾಗ ಗಾಡಿನೂ ಆ ಸೈಡ್ ಹತ್ತಿತ್ರಿ, ಆ ಸೈಡ್ ಗದ್ಲಿತ್ತು ಅಂತೇಳಿ ಎರಡು ಎರಡು ರಸ್ತೆ ಅದ ಇದಕ್ಕೆ. ಆ ಸೈಡ್ ಒಂದೈತಿ, ಈ ಸೈಡ್ ಒಂದೈತಿ. ಈ ಸೈಡ್ ಒಂದೈತಿ, ಅವ್ನ ಗಾಡಿ ಆ ಸೈಡ್ ಹಚ್ಚಿತ್ತು. ಆ ಸೈಡ್ ತೊಗೊಳಕಂತ ಅವ್ನು ನನ್ನ ಗಾಡಿ ಕಮ್ಮಿ ಹತ್ತಿ ಹೊಂಟಿದ್ವಿ. ಇಲ್ಲಿ ನೋಡ್ರಿ, ಇಲ್ಲಿ ಕಾಣತ್ತಲ್ರಿ ಇದು, ಇದು ಸಮಾಧಿ ರೀ. ಇದಕ್ಕೆ ನಾವು ಕಬ್ರಿಸ್ತಾನ ಅಂತೀವಿ. ಇದು ನಮ್ಮ ಹಿರಿಯರು ಮತ್ತು ಅಬ್ಬ ಅಜ್ಜಂದಿರು ಅವರೆಲ್ಲ ಸಮಾಧಿ ಇಲ್ಲೇ ಇರ್ತಾವ್ರಿ. ಅವ್ರೆಲ್ಲರಿಗೂ ನಮಾಜ್ ಮುಗಿದ ತಕ್ಷಣ ನಮನ ಸಲ್ಲಿಸ್ಕಿಸಿಂದ ಎಲ್ಲರೂ ಪೂಜೆ ಸಲ್ಲಿಸಿ ಹೋಗ್ತಾರೆ ರೀ.
ಈಗ ನಾವು ಸಲ್ಲಿಸ್ಕೇಸಿಂದ ಮೂರು ಮಂದಿ ಕೂಡಿ ಹೊಂಟ್ರಿ. ಬೈಕ್ ಆ ಸೈಡ್ ಹಚ್ಚಿತ್ತಲ್ಲ, ನಮ್ಮ ಅಣ್ಣಾರು ನಾವು ಕೂಡಿ ಹೊಂಟ್ವಿ. ಬೈಕ್ ತೊಗೊಂಡ್ ಕಿಶಿಂದ ಮುಂಜಾನೆ ಇನ್ನೂ ತಿಂದು ಜಲ್ದಿ ಹೋಗಿದ್ವಲ್ಲ, ಅದಕ್ಕೆ ಇಲ್ಲಿ ಬಂದು ಸ್ವಲ್ಪ ಏನರ ತಿಂದು ಕಿಶಿಂದ ಜ್ಯೂಸ್ ಅದು ಕುಡ್ದು ಹೋದ್ವಿ. ಹಂಗೆ ಫೋಟೋ ಹೊಡ್ಕೊಳಕ್ಕೆ ಅಂತೇಳಿ ಒಂದು ಪಾರ್ಕಿಗೆ ಹೋಗಿದ್ವಿ. ಪಾರ್ಕ್ ಅಲ್ಲಿ ಒಳಗೆ ಎಂಟ್ರಿ ಇದ್ದಿಲ್ಲ ಅಂತ್ರಿ, ಹಂಗೆ ಬ್ಯಾಡ ಅಂತ ಹಿಂದೆ ಹಾಸ್ಕಿಶಿಂದ ನಾವು ಕಂಪೌಂಡ್ ಜಿಗದ್ ಒಳಗೆ ಹೋಗಿ ಒಂದು ಸ್ವಲ್ಪ ಫೋಟೋ ಹೊಡ್ಕೊಂಡು ವಿಡಿಯೋ ಅದು ಮಾಡ್ಕೊಂಡು ಕಂಪೌಂಡ್ ಜಿಗ್ಯಾಕತ್ವಿ. ಅದನ್ನೆಲ್ಲ ಮುಗಿಸಿ ನಮ್ಮ ದೋಸ್ತರಿಗೆ ನಮ್ಮ ಮನೆಗೆ ಕರೆಸಿ ಎಲ್ಲರಿಗೂ ಸುರ್ಕುಂಬದ ಕುಡ್ಸಕ್ಕೆ ಕರೆದೀವಿ ರೀ. ಎಲ್ಲ ಇವರು ನೋಡಿ ನಮ್ಮ ದೋಸ್ತರು ಇದೇ ಥರ ಪ್ರತಿ ವರ್ಷ ಮಾಡ್ತೀನಿ. ನಮ್ಮ ದೋಸ್ತರಿಗೆ ಎಲ್ಲರಿಗೂ ಕರೆದು ಕಿಶಿಂದ ಸುರ್ಕುಂಬ ಅದು ಕುಡಿಸಿ ಅವ್ರು ಊಟ ಮಾಡಿ ಕರ್ಸೋದು. ನಮ್ಮ ದೋಸ್ತರು ಎಲ್ಲರೂ ಬಂದಿದ್ದರು. ಯಾವುದೇ ರೀತಿ ಭೇದ ಭಾವ ತಾರತಮ್ಯ ಅನ್ನೋದು ನಮ್ಮಲ್ಲಿ ಇರೋದಿಲ್ಲ ರೀ. ನಮ್ಮ ದೋಸ್ತರೊಳಗಂತೂ ಯಾವುದೇ ರೀತಿ ಇಲ್ಲೇ ಇಲ್ಲ. ಸೊ ಎಲ್ಲರನ್ನೂ ಕರೆಸಿ ಟೈಮ್ನಾಗಿತ್ತು ರಾತ್ರಿ ಅಲ್ಲಿ ಒಂದು ಬಂದು ಕಿಶಿಂದ ಎಲ್ಲರೂ ನಮ್ಮ ಅಣ್ಣಾರನ್ನ ನಮ್ಮ ದೋಸ್ತರು ಅದು ಕರೆಸಿ ಕಿಶಿಂದ ಊಟ ಅದು ಮಾಡಿಸಿ ರಂಜಾನ್ ಹಬ್ಬ ಈ ಥರ ಆಗಿ ನಾವು ಆಚರಣೆ ಮಾಡೀವಿ.
ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ. ಇದೇ ಥರ ವಿಡಿಯೋ ನೋಡಿರಿ ಕೊನೆವರೆಗೂ ಮತ್ತು ಹಾಗೂ ನಿಮ್ಮ ದೋಸ್ತರಿಗೂ ಸೆಂಡ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.